ನಮಸ್ಕಾರ, ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಕೃಷ್ಣ ಕರ್ಮ ಮಾಡೋದೇ ಶ್ರೇಷ್ಠ ಅಂತ ಹೇಳಿದ್ದ. ಆದರೆ ಈ ಅಧ್ಯಾಯದಲ್ಲಿ ಕೃಷ್ಣ ಒಂದು ಮಹತ್ತರವಾದ ರಹಸ್ಯವನ್ನ ಅರ್ಜುನನಿಗೆ ಹೇಳ್ತಾನೆ. ಅರ್ಜುನ, ಈ ಯೋಗ ಹೊಸದೇನಲ್ಲ, ಇದನ್ನ ನಾನು ಸೃಷ್ಟಿಯ ಆರಂಭದಲ್ಲೇ ಸೂರ್ಯದೇವನಿಗೆ ಹೇಳಿದ್ದೆ. ಇದನ್ನ ಕೇಳಿ ಅರ್ಜುನನಿಗೆ ಆಶ್ಚರ್ಯವಾಗುತ್ತೆ. ಕೃಷ್ಣ, ನೀನು ನನ್ನ ಸಮಕಾಲೀನ, ಈಗ ತಾನೇ ಹುಟ್ಟಿದವನು, ಕೋಟಿ ವರ್ಷಗಳ ಹಿಂದಿರೋ ಸೂರ್ಯನಿಗೆ ನೀನು ಹೇಗೆ ಪಾಠ ಮಾಡಲು ಸಾಧ್ಯ ಎಂಬ ಸಂಶಯ ಅವನಿಗೆ ಬರುತ್ತೆ. ಬನ್ನಿ, ಅರ್ಜುನನ ಈ ಪ್ರಶ್ನೆಗೆ ಕೃಷ್ಣ ನೀಡುವ ಅದ್ಭುತವಾದ ಉತ್ತರವೇನು, ಅವನ ಅವತಾರ ರಹಸ್ಯವೇನು ಎಂಬುದನ್ನ ಈ ಅಧ್ಯಾಯದಲ್ಲಿ ನೋಡೋಣ. ಇದು Jnana Karma Sanyasa Yoga. ಕೃಷ್ಣ ಹೇಳ್ತಾನೆ, ಅರ್ಜುನ, ಈ ಯೋಗವನ್ನ ನಾನು ಮೊದಲು ಸೂರ್ಯನಿಗೆ ಉಪದೇಶ ಮಾಡಿದ್ದೆ. ಸೂರ್ಯ ತನ್ನ ಮಗುವಾದ ಮನುಗೆ ಹೇಳಿದ, ಮನು ಇಕ್ಷ್ವಾಕುಗೆ ಹೇಳಿದ. ಹೀಗೆ ಇದು ಗುರು ಶಿಷ್ಯ ಪರಂಪರೆಯಿಂದ ಬಂತು. ಆದರೆ ಕಾಲ ಕಳೆದ ಹಾಗೆ ಈ ವಿದ್ಯೆ ಮರೆತು ಹೋಯಿತು. ಇವತ್ತು ಅದೇ ಪುರಾತನವಾದ ರಹಸ್ಯವನ್ನ ನಿನಗೆ ಹೇಳ್ತಿದ್ದೀನಿ, ಯಾಕಂದ್ರೆ ನೀನು ನನ್ನ ಪ್ರೀತಿಯ ಭಕ್ತ ಮತ್ತು ಸ್ನೇಹಿತ. ಅರ್ಜುನನ ಪ್ರಶ್ನೆಗೆ ಉತ್ತರಿಸಿದ ಕೃಷ್ಣ ತನ್ನ ನಿಜ ರೂಪವನ್ನ ಬಿಚ್ಚಿಡ್ತಾನೆ. ಅರ್ಜುನ, ನನಗೂ ನಿನಗೂ ಎಷ್ಟೋ ಜನ್ಮಗಳು ಕಳೆದಿವೆ. ಭಗವಂತ ಯಾವಾಗ ಭೂಮಿಗೆ ಬರ್ತಾನೆ? ಅದಕ್ಕೆ ಇಲ್ಲಿದೆ ಸುಪ್ರಸಿದ್ಧ ಶ್ಲೋಕ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯಾವಾಗ ಧರ್ಮಕ್ಕೆ ಹಾನಿಯಾಗುತ್ತೋ, ಅಧರ್ಮ ಜಾಸ್ತಿ ಆಗುತ್ತೋ, ದುಷ್ಟರನ್ನ ಶಿಕ್ಷಿಸೋಕೆ, ಸಜ್ಜನರನ್ನ ರಕ್ಷಿಸೋಕೆ ಮತ್ತು ಧರ್ಮವನ್ನ ಮತ್ತೆ ಸ್ಥಾಪನೆ ಮಾಡೋಕೆ ನಾನು ಯುಗ ಯುಗಗಳಲ್ಲೂ ಅವತಾರ ಎತ್ತುತ್ತೀನಿ. ಸಂಭವಾಮಿ ಯುಗೇ ಯುಗೇ. ಮುಂದೆ ಕೃಷ್ಣ ಕರ್ಮದ ಬಗ್ಗೆ ಇನ್ನೂ ಆಳವಾಗಿ ಹೇಳ್ತಾನೆ. ಅರ್ಜುನ, ಯಾವುದು ಕರ್ಮ, ಯಾವುದು ಅಕರ್ಮ ಅನ್ನೋದು ದೊಡ್ಡ ದೊಡ್ಡ ಪಂಡಿತರಿಗೂ ತಿಳಿಯದ ವಿಷಯ. ಯಾರು ಕೆಲಸ ಮಾಡುತ್ತಿದ್ದರೂ ನಾನು ಮಾಡುತ್ತಿದ್ದೇನೆ ಎಂಬ ಅಹಂಕಾರ ಇಲ್ಲದೆ ಇರ್ತಾರೋ ಅವರಿಗೆ ಆ ಕರ್ಮದ ಬಂಧನ ಇರುವುದಿಲ್ಲ. ಬೆಂಕಿಯಲ್ಲಿ ಸುಟ್ಟ ಬೀಜ ಹೇಗೆ ಮತ್ತೆ ಮೊಳಕೆ ಒಡೆಯುವುದಿಲ್ಲವೋ ಹಾಗೆಯೇ ಜ್ಞಾನದ ಬೆಂಕಿಯಲ್ಲಿ ಬೆಂದ ಕರ್ಮಗಳು ನಮಗೆ ಪುನರ್ಜನ್ಮವನ್ನ ಕೊಡುವುದಿಲ್ಲ. ಈಗ ಕೃಷ್ಣ ಜ್ಞಾನದ ಮಹತ್ವವನ್ನ ಹೇಳ್ತಾನೆ. ಅರ್ಜುನ, ಈ ಜ್ಞಾನವನ್ನ ನೀನು ಗುರುಗಳ ಸೇವೆ ಮಾಡಿ ಪಡ್ಕೋಬೇಕು. ಜ್ಞಾನಕ್ಕಿಂತ ಪವಿತ್ರವಾದದ್ದು ಈ ಪ್ರಪಂಚದಲ್ಲಿ ಬೇರೆ ಯಾವುದೂ ಇಲ್ಲ. ಅರ್ಜುನ, ಶ್ರದ್ಧಾವಾನ್ ಲಭತತೆ ಜ್ಞಾನಂ ಅಂದ್ರೆ ನಂಬಿಕೆ ಇದ್ದವನಿಗೆ ಮಾತ್ರ ಜ್ಞಾನ ಸಿಗುತ್ತೆ. ಆದ್ರೆ ಯಾರ ಮನಸ್ಸಿನಲ್ಲಿ ಸಂಶಯ ಇರುತ್ತೋ ಅವನು ನಾಶವಾಗ್ತಾನೆ. ಅವನಿಗೆ ಈ ಲೋಕದಲ್ಲೂ ಸುಖವಿಲ್ಲ, ಪರಲೋಕದಲ್ಲೂ ಸುಖವಿಲ್ಲ. ಆದ ಕಾರಣ ಅರ್ಜುನ, ಎದ್ದೇಳು, ನಿನ್ನ ಅಜ್ಞಾನವನ್ನ ಜ್ಞಾನದ ಕತ್ತಿಯಿಂದ ಕತ್ತರಿಸಿ ಹಾಕು, ಸಂಶಯ ಬಿಡು, ಯೋಗದಲ್ಲಿ ನಿಂತು ಯುದ್ಧ ಮಾಡು. ಇಲ್ಲಿಗೆ ಕೃಷ್ಣ ತನ್ನ ಅವತಾರ ರಹಸ್ಯವನ್ನ ಮತ್ತು ಜ್ಞಾನದ ಮಹಿಮೆಯನ್ನ ಹೇಳಿ ಮುಗಿಸ್ತಾನೆ. ಆದ್ರೆ ಅರ್ಜುನನಿಗೆ ಮತ್ತೆ ಒಂದು ಪ್ರಶ್ನೆ ಕಾಡುತ್ತದೆ. ಕೃಷ್ಣ, ನೀನು ಸನ್ಯಾಸದ ಬಗ್ಗೆನೂ ಹೇಳ್ತೀಯಾ, ಕರ್ಮದ ಬಗ್ಗೆನೂ ಹೇಳ್ತೀಯಾ, ಇವೆರಡರಲ್ಲಿ ಯಾವುದು ಶ್ರೇಷ್ಠ? ಈ ಪ್ರಶ್ನೆಗೆ ಕೃಷ್ಣ ಮುಂದಿನ ಅಧ್ಯಾಯದಲ್ಲಿ ಕರ್ಮ ಸನ್ಯಾಸ ಯೋಗ ಸ್ಪಷ್ಟವಾಗಿ ಉತ್ತರ ನೀಡ್ತಾನೆ.